ಕಂಬಳ ಅಲ್ಲ,
ಕಂಬಳ
ಕಂಬಳ ಹಾಡಿ ಬಂದಂಗೆಂತ ಕೆಲಸ ಐತೆ ನಿಮ್ಗೆ?
ದಾವಣಗೆರೆ, ಒಂದು ಮೂರು ಮೈಸೂರು, ಒಬ್ಬರು ಮೂಡುಬಿದ್ರೆ.
ಆ ಹೆಂಗ್ ಓಡ್ ಬಂದ. ಏ ನಿಮ್ದೆಲ್ಲ ಐದೆ ಮರ, ಆಗಳಿಂದ ಬೇಲಿ ಬಂದು ತಿರ್ತಿದ್ರಿ ಮರ. ಎಲ್ಲಿ ಹೋದ್ದು ಫುಲ್ ಸ್ಟಡಿಯಾ?
ಕಂಬಳ ಅಲ್ಲ,
ಕಂಬಳ ಅಲ್ಲ. ಹಾಡಿ ಬಂದಂಗೆಂತ ಕೆಲಸ ಐತೆ ನಿಮ್ಗೆ? ಆ ತೆಗೆದೊಳ್ಕದ್ದ
ಸಾಧ್ಯವಿಲ್ಲ, ಇದು ಹೇಳೋದಕ್ಕೆ ನನ್ನ ಕೈಲಿ ಆಗಲ್ಲ ಸರ್.
ಕಟ್ ಕಟ್ ಮಾಡ್ದೆ ಕಟ್ ಮಾಡ್ದೆ ಈಗ.
ಈ ಕೊಡ, ನಾ ಗಿಫ್ಟ್ ಕೊಡ್ತೀಯ ಅಣ್ಣಂಗೆ ಕೊಡ್ತಿ ಮಾರ.
ಗಿಫ್ಟ್ ಕೊಡ. ಯಾರದ್ದು ಒಂದಾ? Happy birthday bro.
Happy birthday.
Happy birthday.
ಮೂರು ಜನ ಇಲ್ಲ ಈಗ ಇದು ಅಂತ.
ಕೊಡು, thanks ಕೊಡು. ಏ ಮಗ ಮರ್ಕದಂತ ಮಗ ಮರ್ಕದಂತಕ್ಕೆ ಮರ್ಕದಂತ ಅವ್ರು ಇದು ಮಾಡ್ರಾ? ಕೊಡೋದು ಹಂಗೆ ಕೊಡೋದಿಲ್ಲ ಅದ, ಕೊಡೋದಿಲ್ಲ ಅದ.
ಅದೇ ಮಾತು ಹೇಳ.
Thanks ಅಂತೇಳಿ ಏನು ಸರ್ ಎಂತ ಹೇಳ್ದೆ ಅವ್ರನ್ನ ಹಿಡ್ಕೊಳ್ಳಿ ಅವನ್ನ. ಆ ಅಲ್ಲೇ ಮೇಲ್ಗಡೆ.
ಹಾ ಬನ್ನಿ ಬನ್ನಿ, ಇವನ್
ಇವನೇ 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 ಇವನೇ. ಬಾ ಬಾ, ಮನೆ ಬಾ, ಮನೆ ಬಾ, ಮನೆ ಬಾ. ಎಂತ ಮಾಡ್ತೆ ಅಮ್ಮನ ಹತ್ರ?
ಅವ ಕೆಳ ಬೀಳ್ತದ.
ಓಯ್, ಎಸ್. ಬಾ, ದುಡ್ಡು ದುಡ್ಡು. ಹ್ಮ್ ನೋಡಿ, ಹಾ. ಅಲೇ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಾ ಹೋಯ್ತು, ಒಳ್ಳೆ ಕೆಲಸ ಆಯ್ತು, ಭಾರಿ ಒಳ್ಳೆ ಕೆಲಸ ಆಯ್ತು.
ಅಂಗಡಿ ಎಳ್ಕೋ ಆತಿ ಈಗ.
ಇವರ್ದು ಕಣ ಏನಾಯ್ತು?
ಎಲ್ಲ ಬಂದು ಗೋಳಿ ಬೀಜ ತಗಣಿ.
ಬೇಡ, ಒಳಗೆ ಉಂಟು.
ಐಸ್ ಕ್ರೀಮ್ ಕೊಡುದಿಲ್ಲ ಕಣ ದೊಡ್ಡದಕ್ಕೆ. ನೀ ತಗೋ, ಶೇಡ್ ತಗಂತೀಯಾ? ತಗೋ.
കൊണ്ട് തുടങ്ങണം. പരിഹാസങ്ങളിൽ നിന്ന്.
బతుకు ఛీ, ఎందుకంటే బతుకు.
ಇದೇನು ಇದೇನು ಎಲ್ಲೇ ಕಿಸ್ ಕಲರ್ ಕಚ್ಚಡ್ಡಿ ನೀವು?
ಆರೆಂಜ್.
ಆರೆಂಜ್. ಯಕ್ಷಗಾನ ಟೆಂಟ್ ಹಾಕಿರ ಸುರಲ್. ಯಾವ ಪ್ರಸಂಗ? ಕೊರಗಜ್ಜ ಪ್ರಸಂಗನಾ? ಹಾ, ಒಳ್ಳೇದಾಯ್ತು. ಬತ್ತ ಕಡೆಗೆ ಕೊರಗಜ್ಜ. ಹಾ,
ಅಲ್ಲ, ಡ್ರೋನ್ ತಗೋಪ್ಪ. ನಾ ಬಿಡ್ತೀನಿ.
ಡ್ರೋನ್
ಡ್ರೋನ್ ತಕೋ.
ಒಳ್ಳೆ ಬೆಂಗಳೂರಂಗ್ ಸಖತ್.
ಬೇಡ ಇದು.
ಅಲ್ಲಿ ಮೆಜೆಸ್ಟಿಕ್ ಅಂತ ತಗೊಂಡ್
ಕಂಬಳ ಫುಲ್ ತಿರ್ಗ ಗಿಚ್ಚಿ.
ನಾನು ಹಿಂಗೆ ಕ್ಯಾಮ್ರಾ ಹಿಡ್ತಾರೆ ಎಲ್ಲರೂ ಎಲ್ಲರೂ ನನ್ನ ಕಾಣ್ತಾರೆ.
ನಮ್ದೇ ಹಾಡಿ.
ಇದೇ ಹಾಡಿ ಆರು ಬಿಸಿಲು ಜಾಸ್ತಿ ಆಯ್ತಾ ದೋನು ಮತ್ತ ಇದು ಕಂಬಳ ಬಂದೀಗ ಆಲ್ಮೋಸ್ಟ್ ಆತ ಬಂತು ಈಗ ಅಂತ ಹೇಳ್ತೇನೆ ನಿನಗೆ.
ಎಂತ ಇಲ್ಲ ಅಣ್ಣ, ಹೇಳು. ಆಟ ಬರಲ್ಲ, ಇನ್ನು ಶುರು ಆಗ್ದು ಅಷ್ಟೇ.
ಹೌದಾ? ಇನ್ನು ಗಮ್ಮತ್ತು ಮಾಡ್ಲ.
ನಾಳೆ ಸಾಯಂಕಾಲದವರೆಗೆ. ನಾನೊಂದು ಸೋ ಹಾಗೆ ಮಾಡು ಅಂತ.
ಹೌದು ಮಾರ್ರೆ, ದುಡ್ಡು ಅದೇ
ಒಂದು ಗರ್ನಲ್ ಹಾಕಿ ಓಡ್.
ಜಾಲಿ ಜಾಲಿ ಎಲ್ಲಾ ಜಾಲಿ.
ಪಾಪ. ತುಂಬಾ ಜನ ಇದ್ರು ಅವರು.
ಮೂರು ಮೂರು ಸೆಟ್ ಇತ್ತು. ಒಂದು ಆಕಾಶ ಒಂದು ಸೆಟ್. ಗರ್ನಲ್ ಹಾಕಿ ಇಡುದಾಯ್ತು.
ಹಾ, ಗರ್ನಲ್ ಹಾಕ್ರ ಪಾಪ. ಹೇಳಿ ಈಗ.
ತಗೋಪ್ಪ.
ಎಂತ ಹೋರಿಯಾ?
ಅಲ್ಲ, ಕ್ಯಾಮ್ರಾ ತಗೋಪ್ಪ.
ಏನಾಗೆ?
ಇಷ್ಟು ಉದ್ದಿತ್ತಲ್ಲ.
ಕೊಡಿದ್ರೆ ಏನು?
ನಾ ರೆಂಟಿಗೆ ಕೊಟ್ಟಿನ.
ಹೌದಾ? ಎಷ್ಟು ಕೊಟ್ಟೆ?
Full full H D.
Full H D ಅದೊಂದು
ಅದನ್ನು ಅದೇ ಹೋರಿ ಹೋಲ್ ಬಂತಲ್ಲ.
ಹಾ, ಅದೇ ಅದೇ.
ಎರಡು ಜೋಡಿ ಬರ್ತಿತ್ತಲ್ಲ.
ಇದಕ್ಕೆ ಗೋರಿ. ಗೋರಿ ಹಾಕ್ತ್ರಿ.
ಎಲ್ಲ ಹಪ್ಪ ಅಲ್ಲಿ ತಂಪ್ಲಿ ಇತ್ತ.
ಗೋರಿ ಕೊಟ್ರಿ.
ಹೋರಿ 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 ಬಂದ ಹೋರಿ ಹೋರಿ ಒಂಥರ ಉದ್ದ ಹೋರಿ ಬೇರೆ ಇದು ಬ್ರೀಡ್ ಬೇರೆ ಇದು. ಹಾ, ಹೌದಾ? ಸುಳ್ಳು ಹೇಳ್ತೆ ಅಂತ?
ಸುಳ್ಳು ಹೇಳು.
ಸರಿ ಮಾತಾಸ ಕ್ಯಾಮರಾ ಇಟ್ಕೊಂಡ್ರ ಕ್ಯಾಮರಾ ಇಟ್ಕೊಂಡ್ರೆ ಮಾತಾಸ. ಕ್ಯಾಮರಾಮ್ಯಾನ್ ಸ್ಟ್ರಗಲ್ ಕಾಣಿದ್ರು, ಫುಲ್ ಸ್ಟ್ರಗಲ್ ಮಾಡಿದೆ ಅಂತ ಮಾಡ್ತಾರೆ.
ಮರತಿ ಕೂಕಪ್ಪ.
ಅಲ್ಲ ಹೇಳ.
ಅಲ್ಲಲ್ಲ, ಸುಳ್ಳು.
ರೆಸ್ಪೆಕ್ಟ್.
ಮೂರು ಹೊಟ್ಟೆ ಜೋಡ್ ಮಾಡಿ ಬಿಡ್ತೀರಿ.
ಹಾ.
ಎಲ್ಲರೂ ಕಂಡಿದ್ದೀರಿ.
ಮತ್ತೆ ವಾಪಸ್ ಕೊಡ್ತಾರಣ್ಣ ಚಾಣದ.
ಗೋರಿ ಗೋರಿ.
ಆಮೇಲೆ ಬಂದು ನೋಡಿದ್ರೆ ಒಂದಿ.
ವಿಶು, ಹಾ ವಿಶು ಬಂದ. ವಿಶು
ಏ ದುಡ್ಡು ದುಡ್ಡಾಗಿ ಮೆಟ್ಬಾರ್ದು ಅಕ್ಕಿ ರಾಶಿ.
ಅದು ಕ್ಯಾಮರಾ ನಾಚ್ಕೊಂತಾರೆ.
ಅದು ಇದು ತೆಗಿ.
ಯಾವುದು? ಅಲ್ಲ ವಿಶು, ಎಷ್ಟು ಸುಮಾರು ವರ್ಷ ಆಯ್ತಲ್ಲ ವಿಶು?
ಅಕ್ಕಿ ನಾಸಿ ಕೊಡು ಶುರು ಮಾಡೋದು.
ಏನು ಸರ್ ಹಿಂಗೆ ಅಯ್ಯಪ್ಪ.
ಎಲ್ಲಿಂದ ಬಂದದ್ದು?
ನಾವು ಮೈಸೂರು.
ಮೈಸೂರಿಂದನಾ? ಎಲ್ಲರೂ?
ಇವರು ದಾವಣಗೆರೆ, ನಾವು ಒಂದು ಮೂರು ಮೈಸೂರು, ಒಬ್ಬರು ಮೂಡುಬಿದ್ರೆ.
ಹಾಂ. ಹಾಂ ಹಾಂ. ಮೂಡುಬಿದ್ರೆ, ಇಲ್ಲೇ ಮಂಗಳೂರು.
ಮಂಗಳೂರು. ನೀವು?
ನಾನು ಇದೇ.
ನಿಮ್ಮೂರು ಕಂಬಳ ನೋಡಕ್ ನೀವು ಬಂದಿದ್ದೀರಾ?
ಹಾ ಅದೇ ವರ್ಷ ವರ್ಷ ಇದೊಂದು ಬಿಡಲ್ಲ. ಸರಿ, ಮತ್ತೆ ವಿಶೇಷ ವಿಡಿಯೋ ಮಾಡ್ತಿದ್ದೆ. ನಿಮ್ದು ಹೋರಿ ಎಲ್ಲಿತ್ತು?
ನನ್ನ ಹೋರಿ ಒಳಗೆ ಹೋಟೆಲ್ ಮತ್ತೆ ಎರಡೂವರೆ
ತಗೋತಾರೆ ಯಾರು ಇವ್ರದ್ದು? ಸ ಅದನ್ನಲ್ಲ ವಿಶ್ವಲ್ಲಿ ಓನರ್ ಇದ್ದಲ್ಲ ಅಲ್ಲ. ಅಯ್ಯೋ ಬೇರೆ ಲೇಟ್ ಬಂದಿದೆ ಅಂತ.
ಇಲ್ಲ, ಬೇಗ ಬಂದು ಮಧ್ಯಾಹ್ನ ಮೇಲೆ ಇಳಿಸುವ
ಹಾಂ ಅಲ್ಲ, ನಿಮ್ದು ಐತಲ್ಲ, ನಿಮ್ಮದೇ ಒಂದು ಐತಲ್ಲ ಹೋರಿ?
ನಮ್ಮಲ್ಲಿ ಎರಡು ಜೊತೆ ಹೊರಗಡೆ ಎರಡು ಜೊತೆ ಹೊರಗಡೆ ಇದ್ದಾರೆ.
ಬರ್ಲಿ ಇಲ್ಲ? ಹೌದಾ? ಅದೊಂದು ಹೋರಿ ಎಂತದ? ಯಾರು ಮಾತಾಡೋದಿಲ್ಲ?
ಕಂಬಳದ ಹೋರಿ.
ಓ
ರೇಸ್ ಹೋರಿಗಳು, ರೇಸ್ ಹೋರಿಗಳು ಒಳಗಡೆ.
ಹಾ ಹೆಂಗ್ ಓಡ್ ಬಂದಕ, ಸಖತ್ ಓಡ್ ಬಂದು. ಹೆಂಗೆ ವಿಶ್ವ ವಂಡರ್ ಕಂಬಳ ಸಖತ್ತಲ್ಲ? ಒಳ್ಳೆ ಹೊಡೆದಾರ? ಇಲ್ಲ ಇಲ್ಲ, ತೆಗಿ ತೆಗಿ ಏನಾಗಲ್ಲ ತೆಗೀರಿ.
ಏನು ಅಂದ್ರಲ್ಲ ಅವರು?
ನಾವು ಅವರು ಲೈಕ್ ಎದುರುಗಡೆ ಬರುತ್ತಲ್ಲ, ಭಯ ಪಡ್ಕೊಳ್ಳುತ್ತೆ, ಆ ಕಡೆ ಓಡುತ್ತೆ ಅಂತ ಹೇಳ್ತಾರೆ ಅಷ್ಟೇ.
ಅಲ್ಲ, ಅವ್ರು ಏನೋ ಅಂತ ಇದ್ರು.
ಏನಾಗಲ್ಲ ತೆಗೀರಿ, ಒಂದೊಂದು ಕೋಣ ಹಂಗೆ ಮಾಡುತ್ತೆ, ಏನಾಗಲ್ಲ. ಒಂದೊಂದು ಟೈಮ್ ಹೋಗ್ತಾ
ನಮ್ಮಿಂದ
ಇಲ್ಲ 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 ಇಲ್ಲ, ನೀವು ಕೂತ್ಕೊಳ್ಳಿ ಆರಾಮ್ಸೆ. ಪಾಪ ಎಷ್ಟು ಸ್ಟ್ರಗಲ್ ಮಾಡ್ತೀರ ಬಿಸಿಲಲ್ಲಿ, ಕಷ್ಟದ ಕೆಲಸ ಅದು.
ಜನರೇಟರ್ ಆನ್ ಮಾಡ್ತೀರಿ, ಮಾಡಿ. ಹೌದಾ? ಹ್ಞೂ, ಮತ್ತೆ ನೀವು ಏನಾದ್ರು ಮಾಡಿ ಎಲ್ಲ ಮಾಡ್ಬಿಟ್ಟು ಪರಿಸ್ಥಿತಿ ಗಂಭೀರ. ಪಾಪ ಹೊಲ ಉಳಕ್ಕಾಗಲ್ಲ.
ಫ್ಯಾಷನ್ ನಿಮ್ದಿದ್ದು ಅಥವಾ ಪೇಜ್ಗೆ ಏನು ಅಪ್ಲೋಡ್ ಏನಾದ್ರು? ಫ್ಯಾಷನ್.
ನಮ್ಮ ಖುಷಿ ಐತೆ.
ಹಾಂ.
ಒಂದ್ ವಾರ ಹೌದಾ?
ಎಲ್ಲ
ಈಗ ಚೇಂಜ್ ಕ್ರಾಸ್ ಕ್ಯಾಮರಾ.
ಎಂತ ಕ್ರಾಸ್ ಕುಮಾರ?
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ವಿಶುದ ವಿಶುದ್ ನೀ ಕಾಣಲಿ, ಮೊಬೈಲ್ ಕಾಣಲೆ.
ಈಗ ಕಂಡು.
ವಿಶು ಪಾಟಿಲ್ಲ.
ಪಾರ್ಟಿ ಕೊಡು, ಕಡಿ ಕೊಡು. ಸರಿ ಅಣ್ಣ ಇದ್ರ.
ಎಣ್ಣೆ ಇದ್ರೆ ಅಂತ ಹಾಕಿಲ್ಲ. ಅಲ್ಲ ಸರಿ ಇಲ್ಲ, ಹೋರಿ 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 ಅಮ್ಮ ಹೇಳ್ತಾರೆ. ಹಾ ಅದು ಅದು ಬಾ ಅದ್ಕಂಬ ಬಾ.
ಅದ್ ಬಿಡ್ತ್ರ ಯಾವ್ದು?
ಅದನ್ನು ಕಾಣ.
ದೊಡ್ಡದು ಯಾವ್ದು?
ಅದನ್ನು ಕಾಣ. ಎಂತ ಮಾಡ್ತೀಯ ಅವರಿಗೆ?
ಆಕ್ರಪೋವಿಕ್.
ಹಾ?
ಆಕ್ರಪೋವಿಕ್ ಸೈಲೆನ್ಸರ್ ಹಾಕಿದ್ರು.
ಹೌದಾ?
ಹಾ, eight thousand nine hundred horse power.
Horse power ಅದಕ್ಕೆ ಅದೆಷ್ಟು ಹೇಳಿ ಕಣಿಗ ಅದು
Thousand five hundred horse power.
ಹೌದು, ಎಷ್ಟು ಸ್ಪೀಡಲ್ಲಿ ಹೋಗ್ಬೋದು?
Eight hundred newton meter torque.
ಅಲ್ಲಿ ಎಷ್ಟು ಸ್ಪೀಡಲ್ಲಿ ಹೋಗ್ಬೋದು ಅದು?
It goes under.
Meter ಬೇಕು, ಮೀಟರ್ ಮೀಟರ್.
ಅದು ತಪ್ಪಿಲ್ಲ, ನಿನ್ ತಪ್ಪು ಅದು. ಹಾಪ ಹಾದರೆ
ಹೋರಿದು ತಪ್ಪಿಲ್ಲ.
ಹೋರಿದು ತಪ್ಪಿಲ್ಲ. ಈ ಕಡೆ ಬಗ್ಗುದತ್ತೀಗ ಮತ್ತೆ.
ದಾರಿದು ತಪ್ಪಿಲ್ಲ, ಗುರಿ ತಪ್ಪಾಗಿದೆ.
ಬುದ್ಧಿರೇ ಆಗ್ತಾ ಇಲ್ಲ.
ನಾವು ಹೋರಿ ಎಂದೇ ಮಾಡೋದು.
ಬಿಡತ್ರದ ಈಗ ಕಡೆ ಬತ್ಲಾ ಮನೆಯವ್ರ ಒಪ್ಪತ್ತಿಗೆ.
ಬರ್ಕ್ ಬರ್ಕ್.
ಬರ್ಕ್ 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 ಮೀನ್ಸ್ ಬರಬೇಕು.
ಬರಬೇಕು.
ಆ
ರೇಸ್ ಹೋರಿ ಎಲ್ಲಿ ಕಣ ಅಡ್ಡ ಎಳಿಸ್ಕೊಂಡು ಹೆಂಗ್ ಕ್ರಾಸ್ ಬರ್ತಿದ್ದ ಕಣ.
ವಾವ್, ಈ ಅಮ್ಮಾಯಿ.
Wow, nice.
Nice.
ಕೆಸರು ಸರ್ ಗರ್ನಲ್ಲ ಅಂತ. ಯಾರೇ ಅಣ್ಣ ರೇಸ್ ಏನ ಕಣ.
ಇಲ್ಲ.
ಎಲ್ಲಿ ಬಂತಲ್ಕ ಇಲ್ಲ ಇದ್ದ. ಏ ಹೋರಿ ಕಣೆ. ಹಲೋ ತಡಿ ಮಗ.
ಸೌಕರ್ ಒಂಚೂರು ಅಡ್ ಬಂದ್ರೆ ಒಳ್ಳೆ ಕೆಲಸ ಮಾಡಿ.
ನಮ್ಮ ಸೀನಿಯರ್.
ಹೌದಾ?
ರೇಸೋರಿ ಮಾತ್ರ.
ಹೆಂಗಿದೆ?
ಒಬ್ಬ ನಿನ್ನ ಸಿಗೋಯ್ಲಕ್ಕಿತ್ತ ನೀನ ನೀನು ಹಿಡ್ಕೊಯ್ಲಕ್ಕಿತ್ತ ಅದೇ ಎಂತ ಆಗ್ತಿಲ್ಲ.
ಮುಂದೆ ಹಾಪಲ್ಲ ಮುಂದೆ ಗಡರಿ ಗಡರಿ.
ಅಪ್ಪ ಹಿಡಿತಿದೆ.
ತಪ್ಪ ಹಿಡಿದು ಕಿಶಳಾಯ್ತು ನೀನು.
ಸೆಕೆ ಆಗ್ತದೆ ನೋಡಿ, ಸೆಕೆ ಆಗ್ತದೆ ನೋಡಿ, ಹತ್ರ ತಕೊ.
Let's go.
Bike ಅಂತ ಮುಖಂಡ್ರೆ ನಮ್ದು ಆಯ್ತು.
ಮನೆ ಹೆಂಗೂ ಇತ್ತು.
ಬೇಡ ಬಿಡಿ, ಕಂಬ್ಳಕ್ ತಗೊಂಡು ಯಾವ್ದು ಅಪ್ಪ ಎಚ್ ಎಫ್ ಡಿಲಕ್ಸ್ ಎಲ್ಲ ಕೇಳುತ್ತೆ. ಡ್ರೋನ್ ಸೀಡರ್ ಡಿಲಕ್ಸ್.
ಅವನು ಅವನು ಅವನೇ ಅವನೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಅವನೇ ವಿಡಿಯೋ ಮಾಡಲ್ಲ.
ಚಿನ್ನು ಇವತ್ತಿಗೆ ಆಯ್ತು ಈಗ ಲಾಗ. ಈಗ ನೆಕ್ಸ್ಟ್ ಲಾಗ್ ಮದುವೆ ಮೇಲೆ ಊಟ ಆದ್ಮೇಲೆ ಹಾಕ್ತೀನಿ. ಸೆಕೆಂಡ್ ಲಾಗಲ್ಲ ನಂಗೆ ಬರುತ್ತೆ ಅಷ್ಟೇ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.